Hi friends, welcome back to my YouTube channel. ನಾನು ನಿಮ್ಮ ನಾಗವೇಣಿ ಗೌಡ. ಸೊ ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ನಾವು ಬ್ಯೂಟಿಷಿಯನ್ ಕ್ಲಾಸಲ್ಲಿ ಥ್ರೆಡ್ಡಿಂಗ್ ಅಂದರೆ ಏನು, ಐಬ್ರೋಸ್ ಅಂದರೆ ಏನು, ಥ್ರೆಡ್ಡಿಂಗಿಂದ ಆಗೋ ಉಪಯೋಗ ಏನು, ಮತ್ತು ಅದರಿಂದ ಆಗುವಂತಹ ಅನಾನುಕೂಲಗಳು ಏನು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದು ಥ್ರೆಡ್ಡಿಂಗಿಗೆ ಮತ್ತು ಐಬ್ರೋಸ್ಗೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನು ನಾನು ಇಂದಿನ ವಿಡಿಯೋದಲ್ಲಿ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಸ್ಕಿನ್ಗೆ ಮಾಡುವಂತಹ ಫೇಶಿಯಲ್, ಬ್ಲೀಚ್, ಡಿಟ್ಯಾನ್, ಕ್ಲೀನಪ್ ಇದ್ರ ಬಗ್ಗೆ ಡೀಟೇಲಾಗಿ ಇವತ್ತಿನ ಇಂದಿನ ಈ ವಿಡಿಯೋದಿಂದ ನಾನು ತಿಳಿಸ್ಕೊಡ್ತಾ ಬರ್ತೀನಿ. ಸೊ ಫೇಸ್ಗೆ ಸಂಬಂಧಪಟ್ಟಾಗೆ ನಾವು ತಿಳ್ಕೊಳೋದಾದ್ರೆ ಮೊದಲಿಗೆ ಬರೋದು ಬ್ಲೀಚಿಂಗ್. ನಮ್ಮ ಫೇಸ್ಗೆ, ಸ್ಕಿನ್ಗಳಿಗೆ ವೈಟ್ನಿಂಗ್ ಆಗುವಂತಹ ಕ್ರೀಮ್ಗಳನ್ನ ನಾವು ಪಾರ್ಲರ್ನಲ್ಲಿ ಮಾಡಬೇಕಾದ್ರೆ ಫಸ್ಟ್ಗೆ ನಾವು ಯೂಸ್ ಮಾಡೋದು ಬ್ಲೀಚ್. ಸೊ ಈ ಬ್ಲೀಚ್ ಅಂದರೆ ಏನು, ಈ ಬ್ಲೀಚ್ ನಮ್ಮ ಫೇಸ್ ಮೇಲೆ ಏನೆಲ್ಲ ಬೆನಿಫಿಟ್ಸ್ನ ನೀಡುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಇನ್ ಬ್ಯೂಟಿಷಿಯನ್ ಕ್ಲಾಸ್ಗಳನ್ನ ನೀವು ಕಲ್ತ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ಬ್ಲೀಚ್ ಅಂದರೆ ಏನು ಅನ್ನೋದಾದರೆ, ನಮ್ಮ ಮುಖದಲ್ಲಿರುವಂತಹ ಸ್ಕಿನ್ ಮೇಲೆ ಈ ಬ್ಲೀಚ್ನ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂತಹ ಡೆಡ್ ಸ್ಕಿನ್ ಆಗಿರ್ಬೋದು, ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಆಗಿರ್ಬೋದು, ಅದೇ ರೀತಿ ಪಿಗ್ಮಿಟೇಷನ್ ತುಂಬ ಡಾರ್ಕ್ ಇರೋದಾಗಿರಬಹುದು. ಪಿಗ್ಮಿಟೇಷನ್ ಅಂದರೆ ಏನು ಅಂತಂದರೆ ಬಂಗು. ಈ ಬಂಗು ತುಂಬ ಡಾರ್ಕ್ ಆಗಿ ಇರೋದನ್ನ ಸ್ವಲ್ಪ ಮಟ್ಟಿಗೆ ಇದು ಕಮ್ಮಿ ಮಾಡುತ್ತೆ. ಅದೇ ರೀತಿ ಡೆಡ್ ಸ್ಕಿನ್ ಏನಾದರೂ ನಮ್ಮ ಫೇಸಲ್ಲಿದ್ರೆ ಅದನ್ನ ತೆಗ್ದಾಕೋದಕ್ಕೆ ಈ ಬ್ಲೀಚ್ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದು ಸಡನ್ ಆಗಿ ನಮ್ಮ ಫೇಸ್ನ ವೈಟ್ನಿಂಗ್ ಮಾಡುತ್ತೆ. ಅಂದ್ರೆ 24 ನಾವು ಈ ಬ್ಲೀಚ್ನ ಫೇಸ್ಗೆ ಅಪ್ಲೈ ಮಾಡ್ಕೊಂಡ್ರೆ 24 ಅವರ್ಸ್ ಅಲ್ಲಿ ಈ ನಮ್ಮ ಚರ್ಮನ ವೈಟ್ ಆಗಿ ಟರ್ನ್ ಮಾಡುತ್ತೆ. ಸೊ ಇದು ಸಡನ್ ಆಗಿ ರಿಸಲ್ಟ್ ಕೊಡುವಂತಹ ಒಂದು ಕ್ರೀಮ್ ಆಗಿದೆ. ಸೊ ಇದನ್ನ ಹೇಗೆ ಉಪಯೋಗ ಮಾಡಬೇಕು ಅನ್ನೋದಾದ್ರೆ, ಇದನ್ನ 3 ತಿಂಗಳಿಗೆ ಒಮ್ಮೆ ಯೂಸ್ ಮಾಡಬೇಕು. ಯಾರಾದರೂ ನಮ್ಮ ಪಾರ್ಲರ್ಗೆ ಬಂದು ನಮಗೆ ಬ್ಲೀಚ್ ಮಾಡಿಕೊಡಿ ಅಂತ ಕೇಳಿದಾಗ ನಾವು ಅವ್ರನ್ನ ಕೇಳಬೇಕು, ಕಸ್ಟಮರ್ನ ಕೇಳಬೇಕು, ನೀವು ಲಾಸ್ಟ್ ಟೈಮ್ ಬ್ಲೀಚ್ ಮಾಡಿಸಿದ್ದೀರಾ, ಅದನ್ನ ಮಾಡಿಸಿ ಎಷ್ಟು ದಿನ ಆಗಿದೆ ಅಂತ ಕೇಳಿಕೊಂಡು ಕಂಪಲ್ಸರಿ 3 ತಿಂಗಳು ಕಂಪ್ಲೀಟ್ ಆಗಿದ್ರೆ ಮಾತ್ರ ನಾವು ಬ್ಲೀಚ್ನ ಮಾಡಬೇಕು. ಸೊ ಇದು ವೆರಿ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯ ಆಗಿರುತ್ತೆ ನಿಮಗೆ. ಸೊ ಬ್ಲೀಚ್, ಒಂದು ಬ್ಲೀಚಿಂದ ಇನ್ನೊಂದು ಬ್ಲೀಚ್ಗೆ ನಾವು 90 ದಿನಗಳ ಕಾಲ ಗ್ಯಾಪ್ನ ಕೊಟ್ಟಿರ್ಬೇಕಾಗತ್ತೆ. 90 ದಿನಗಳ ಆದ ನಂತರ ಇನ್ನೊಂದು ಬ್ಲೀಚ್ನ ಮಾಡೋದಕ್ಕೆ ನಮಗೆ ಅವಕಾಶ ಇರುತ್ತೆ. 1 ಮಂತ್ಗೆ, 2 ಮಂತ್ಗೆ, 15 ಡೇಸ್ಗೆ ಬ್ಲೀಚ್ನ ಯಾರೂ ಸಹ ದಯವಿಟ್ಟು ಕಸ್ಟಮರ್ಗೆ ಸಜೆಷನ್ ಮಾಡಬೇಡಿ. ಅದ್ರ ಬದಲು ಕ್ಲೀನ್ ಅಪ್ ಆಗಿರ್ಬೋದು, ಫೇಶಿಯಲ್ ಆಗಿರ್ಬೋದು, ಇದು ತಿಂಗಳಲ್ಲಿ 2 ಸಾರಿ ಮಾಡಿಸ್ಕೊಳ್ಳೋಂತಹ ಪ್ರೊಸೀಜರ್ ಆಗಿರುತ್ತೆ. ಸೊ ಬ್ಲೀಚ್ ಮಾತ್ರ ತಿಂಗಳಲ್ಲಿ ಒಂದು 90 ದಿನಗಳ ನಂತರನೇ ಒಂದು ಬ್ಲೀಚಿಂದ ಇನ್ನೊಂದು ಬ್ಲೀಚ್ಗೆ ಗ್ಯಾಪ್ ಇರಬೇಕಾಗತ್ತೆ. ಸೊ ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಯಾರು ಸಹ 90 ದಿನಗಳ ಒಳಗಡೆನೇ ಬ್ಲೀಚ್ನ ಮಾಡಿಸ್ಕೊಂಬೇಡಿ. ಇದರಲ್ಲಿರುವಂತಹ ಆಕ್ಟಿವೇಟರ್ ಅನ್ನೋ ಒಂದು ಅಂಶ ನಮ್ಮ ಸ್ಕಿನ್ಗೆ ಹೋದಾಗ ಇದಕ್ಕೆ ಸ್ಕಿನ್ನ ಡೈರೆಕ್ಟ್ ಆಗಿ ವೈಟ್ನಿಂಗ್ ಮಾಡೋದಕ್ಕೆ ಇದು ಆಕ್ಟಿವೇಟರ್ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಇದ್ರ ಅಂತರ ಏನಿದ್ರು 90 ದಿನಗಳ ನಂತರನೇ ಆಗಿರ್ಬೇಕು. ಪದೇ ಪದೇ ಯೂಸ್ ಮಾಡೋದ್ರಿಂದ ಮುಖದಲ್ಲಿರುವಂತಹ ಸಣ್ಣ ಸಣ್ಣ ಸೂಕ್ಷ್ಮಾಣುಗಳ ಜೀವಿಗಳನ್ನು ನಾವೇ ಕೊಂದಂಗಾಗುತ್ತೆ. ಸೊ ಆವಾಗ ಸ್ಕಿನ್ನ ನಾವು ಏನಾದರೂ ಬೇರೆ ಸೈಡ್ ಎಫೆಕ್ಟ್ಗೆ ಕರ್ಕೊಂಡೋದಾಗುತ್ತೆ. ಸೊ ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಬ್ಲೀಚ್ ಮಾಡಿಸ್ಬೇಕಾದ್ರೆ 90 ದಿನಗಳ ಕಾಲ, 90 ದಿನಗಳ ಗ್ಯಾಪ್ ಇರಬೇಕು. ಯಾವತ್ತೂ ಮಾಡಿಸಿಲ್ಲ, ಎಂದೂ ನಾವು ಮಾಡಿಸಿಲ್ಲ ಅನ್ನೋರಾದ್ರೆ ಫಸ್ಟ್ ಬ್ಲೀಚ್ನ ಮಾಡಿಸ್ಕೊಂಡು ಅನಂತರ ನೆಕ್ಸ್ಟ್ ಬ್ಲೀಚ್ನ ನೀವು 90 ದಿನಗಳ ನಂತರನೇ ಮಾಡಿಸ್ಕೊಬೇಕು. 15 ದಿನಗಳಾಗಿರ್ಬೋದು, 30 ದಿನಗಳಾಗಿರ್ಬೋದು, ಅಥವಾ 45 ದಿನಗಳು, 60 ದಿನಗಳು, ಈ ದಿನಗಳಲ್ಲಿ ನೀವು ಮಾಡಿಸ್ಕೊಂಡ್ಲೇಬಾರ್ದು. ಒಂದು ಬ್ಲೀಚಿಂದ ಮತ್ತೊಂದು ಬ್ಲೀಚ್ಗೆ 90 ದಿನಗಳ ನಂತರ ಮನೆ ಮಾಡಿಸ್ಕೊಬೇಕು. 90 ದಿನಗಳ ಅಂತರ ಇರಬೇಕು. ಒಂದು ಬ್ಲೀಚಿಂದ ಇನ್ನೊಂದು ಬ್ಲೀಚ್ಗೆ 90 ದಿನಗಳ ಅಂತರ ಇರಬೇಕು. ಸೊ ಈ ವಿಚಾರನ ನೀವು ತಲೆಯಲ್ಲಿ ಇಟ್ಕೊಂಡು ಯಾರೇ ಕಸ್ಟಮರ್ಗೆ ನೀವು ಹೇಳಿ ಬ್ಲೀಚ್ನ ಮಾಡಬೇಕಾಗಿ ಹೇಳ್ತಾ ಇದ್ದೀನಿ. ಸೊ ಬ್ಲೀಚ್ನ ಮಾಡೋದಕ್ಕೆ ಬೇಕಾಗಿರುವಂತಹ ವಸ್ತುಗಳು ಏನೇನು? ಮೊದಲಿಗೆ ನಮಗೆ ಬೇಕಾಗಿರೋದು ಫೇಶಿಯಲ್ ಬ್ಯಾಂಡ್. ಇದು ಫೇಶಿಯಲ್ ಬ್ಯಾಂಡ್ ಅಂತ. ಇದನ್ನ ನಾವು ಮುಖದಲ್ಲಿರುವಂತಹ ಹೇರ್ಸ್ನೆಲ್ಲ ಮೇಲುಗಡೆ ಎತ್ತಿ ಲಾಕ್ ಮಾಡ್ಕೊಳ್ಳೋದಕ್ಕೆ ಈ ಫೇಶಿಯಲ್ ಬ್ಯಾಂಡ್ ನಮಗೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಫೇಶಿಯಲ್ ಬ್ಯಾಂಡ್ ಆದ್ಮೇಲೆ ಬೇಕಾಗಿರೋದು ಸ್ಪಾಂಜ್, ಫೇಶಿಯಲ್ ಸ್ಪಾಂಜ್. ಹೇಗೆ ಈ ತರ ಸಿಗುತ್ತೆ ನಿಮಗೆ, ತೆಗೆದು ತೋರಿಸ್ಬಿಡ್ತೀನಿ ನೋಡಿ. ಸೊ ಇದು ಫೇಶಿಯಲ್ ಸ್ಪಾಂಜ್. ಈ ಸ್ಪಾಂಜ್ನ ನಾವು ನೀರೊಳಗಡೆ ಹಾಕಿದಾಗ ಇದು ಈ ರೀತಿ ದೊಡ್ಡದಾಗುತ್ತೆ, ತುಂಬಾನೇ ಸ್ಮೂತ್ ಆಗಿರುತ್ತೆ. ಸೊ ಫೇಶಿಯಲ್ ಇದು ಏನಂತ ಫೇಶಿಯಲ್ ಸ್ಪಾಂಜ್. ಈ ಸ್ಪಾಂಜ್ನ ಒಂದು ಬೌಲು, ನೀರು ಹಾಕೊಳೋದಕ್ಕೆ ಒಂದು ಬೌಲು. ಈ ಬೌಲ್ ಒಳಗಡೆ ನೀರು ಹಾಕೊಂಡು ಇದನ್ನ ಹಾಕಿದಾಗ ಇದು ಈ ಶೇಪಲ್ಲಿ ನಮಗೆ ಸಿಗುತ್ತೆ. ನೀಟಾಗಿ ಈ ತರ ನೀರನ್ನ ಹಿಂಡ್ಕೊಂಡು ನಾವು ಫೇಸ್ನ ಕ್ಲೀನ್ ಮಾಡ್ಬೋದು, ಸರಿನಾ? ಅದೇ ರೀತಿ ಟವಲ್, ಒಂದು ಟವಲ್ ಬೇಕಾಗುತ್ತೆ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇಷ್ಟು ಸಾಮಗ್ರಿಗಳು ನಿಮಗೆ ಬ್ಲೀಚ್ ಮಾಡಲಿಕ್ಕೆ ಬೇಕಾಗುತ್ತೆ. ಸೊ ಬ್ಲೀಚ್ನಲ್ಲಿ ಎಷ್ಟು ವಿಧ ಇದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಯಾವ್ಯಾವ ತರ ಬರುತ್ತೆ ಬ್ಲೀಚ್ ಅನ್ನೋದನ್ನ ತೋರಿಸ್ತೀನಿ ನೋಡಿ. ನನ್ನ ಹತ್ರ ನಮ್ಮ ಪಾರ್ಲರ್ನಲ್ಲಿ ಅವೈಲೇಬಲ್ ಇರೋ ಬ್ಲೀಚಸ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಬ್ಲೀಚ್ ಈ ತರ ನೋಡಿ, ಇದೊಂದು ಬ್ಲೀಚ್ ಇದೆ ನನ್ನ ಹತ್ರ. ನೆಕ್ಸ್ಟ್ ಓಲಿವಾ ಇದೆ, ಸರಿನಾ? ಅದೇ ರೀತಿ ಓಲಿವಾ ನ್ಯಾಚುರಲ್ ಫ್ರೂಟ್ ಬ್ಲೀಚ್ ಇದು ಈ ರೀತಿ ಇರುತ್ತೆ, ನೋಡ್ಕೊಂಬಿಡಿ. ಇದು ಒಂದು ಬ್ಲೀಚು, ಇದು ಒಂದು ಬ್ಲೀಚು. ಅನಂತರ ಇದು ಒಂದು ಬ್ಲೀಚು. ಸೊ ಇದು ಬ್ಲೀಚಲ್ಲಿ ಬರುವಂತಹ ವಿಧಗಳು. ಇಷ್ಟು ವಿಧಗಳಲ್ಲಿ ನಿಮಗೆ ಬ್ಲೀಚು ಅವೈಲೇಬಲ್ ಇರುತ್ತೆ. ಸೊ ನಾನಿವಾಗ ನಿಮಗೆ ತೋರಿಸ್ಕೊಡೋದಕ್ಕೆ ಮಾಡ್ತಾ ಇರೋ ಬ್ಲೀಚ್ ಬಂದ್ಬಿಟ್ಟು, ಒಂದು ಸೆಕೆಂಡ್, ಒಲಿವಾ ಗೋಲ್ಡ್ ಬ್ಲೀಚ್. ಈ ಬ್ಲೀಚ್ನ ನಾನಿವತ್ತು ತೋರಿಸ್ತಾ ಇದ್ದೀನಿ, ಯಾವ ರೀತಿ ಮಾಡೋದು, ಇದಕ್ಕೆ ಏನೇನ ಈ ಬ್ಲೀಚ್ ಬಾಕ್ಸ್ ಅಲ್ಲಿ ಏನೇನಿದೆ, ಇದನ್ನ ಹೇಗೆ ಉಪಯೋಗಿಸ್ಕೊಳ್ಳೋದು, ಇದನ್ನ ಹೇಗೆ ಮಾಡೋದು ಅನ್ನೋದನ್ನ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನ ನೋಡೋದಾದ್ರೆ ಮೊದಲಿಗೆ ಆಕ್ಟಿವೇಟರ್ ಸಿಗುತ್ತೆ ನಿಮಗೆ ಈ ತರ. ಇದನ್ನ ಬ್ಲೀಚ್ ಆಕ್ಟಿವೇಟರ್ ಅಂತ ಹೇಳ್ತೀವಿ. ಇದೊಂದಿರುತ್ತೆ. ನೆಕ್ಸ್ಟ್ ಅದರಲ್ಲಿ ಈ ಶೇಪಲ್ಲಿ ಬರುವಂತಹ ಒಂದು ಬ್ಲೀಚ್ ಡಬ್ಬ ಇರುತ್ತೆ. ಸೊ ನೋಡಿ, ಈ ಬ್ಲೀಚ್ ಅಲ್ಲಿ ಇದು ಬರುತ್ತೆ, ಸರಿನಾ? ಅನಂತರ ಇದನ್ನ ಹಾಕೊಳೋದಕ್ಕೆ ನಮಗೆ ಎಷ್ಟು ಪ್ರಮಾಣದಲ್ಲಿ ಬ್ಲೀಚ್ನ ಹಾಕೊಬೇಕು ಮತ್ತೆ ಆಕ್ಟಿವೇಟರ್ನ ಯಾವ ವಿಧಾನದಲ್ಲಿ ಹಾಕೊಬೇಕು, ಇದನ್ನ ಹೇಗೆ ಮಿಕ್ಸ್ ಮಾಡ್ಕೊಬೇಕು ಅನ್ನೋದನ್ನ ತೋರಿಸ್ತೀನಿ. ಸೊ ನೀಟಾಗಿ ಈ ವಿಡಿಯೋನ ವಾಚ್ ಮಾಡಿ, ಮೊದಲಿಂದ ಕೊನೆಯವರೆಗೂ ನಾನು ಹೇಳೋ ಪ್ರತಿಯೊಂದು ವಿಷಯನೂ ನೀವು ನೀಟಾಗಿ ತಿಳ್ಕೊಂಡ್ರೆ ಬ್ಲೀಚ್ನ ನೀವೇ ಆರಾಮಾಗಿ ಮನೆಯಲ್ಲೂ ನಿಮ್ಮ ಫೇಸ್ಗೆ ನೀವೇ ಮಾಡ್ಕೊಬೋದು. ಅಥವಾ ಮನೆಗೆ ಬರುವಂತಹ ಕಸ್ಟಮರ್ಗೂ ಸಹ ನೀವು ಬ್ಲೀಚ್ನ ಮಾಡಿ ಒಂದು ದಿನದಲ್ಲಿ ಏನಿಲ್ಲ ಅಂದ್ರೆ 500 to 600ನ ಈಸಿಯಾಗಿ ಅರ್ನ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಬ್ಲೀಚ್ ನಮ್ಮ ಸ್ಕಿನ್, ಮೊದಲಿಗೆ ನಮ್ಮ ಸ್ಕಿನ್ನಲ್ಲಿ 7 ಲೇಯರ್ಸ್ ಇರುತ್ತೆ, ಅಂದ್ರೆ 7 ಪದರಗಳ ಒಂದು ಚರ್ಮ ಇರುತ್ತೆ. ಸೊ ಮೊದಲನೇ ಈ ಬ್ಲೀಚ್ ನಮಗೆ 4 ಪದರಗಳ ಮೂಲಕ ಒಳಗಡೆ ಹೋಗಿ ನಮ್ಮ ಸ್ಕಿನ್ನ ವೈಟ್ ಮಾಡುತ್ತೆ. ಸೊ ಅದು ಹೇಗೆ ಮಾಡ್ಕೊಳೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ. ಸೊ ಮೊದಲಿಗೆ ನಾವು ಬ್ಲೀಚ್ನ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನ ತಗೊಂಡು ಒಂದು ಬೌಲ್ನ ತಗೊಂಡು ನಮಗೆ ಕಸ್ಟಮರ್ ಫೇಸ್ ಯಾವ ಸೈಜಲ್ಲಿ ಇದೆ, ಅವ್ರಿಗೆ ಎಷ್ಟು ಪ್ರಮಾಣದ ಬ್ಲೀಚ್ ಕ್ರೀಮ್ ಬೇಕಾಗುತ್ತೆ ಅನ್ನೋದನ್ನ ನೋಡಿಕೊಂಡು ನಾವು ಒಂದು ಬೌಲ್ಗೆ ನೀಟಾಗಿ ಕ್ರೀಮ್ನ ಹಾಕೊಬೇಕು. ಈ ರೀತಿ ಕ್ರೀಮ್ನ ಹಾಕ್ಕೊಂಡು ಆನಂತರ ಅದಕ್ಕೆ ಅವ್ರಿಗೆ ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ, ಅಂದರೆ ಅವ್ರ ಫೇಸ್ಗೆ ಇಷ್ಟು ಬ್ಲೀಚ್ ಆಗುತ್ತಾ ಅನ್ನೋದು ಪ್ರಮಾಣನ ನೋಡಿಕೊಂಡು ನೀಟಾಗಿ ಬ್ಲೀಚ್ ಕ್ರೀಮ್ನ ಹಾಕೋಬೇಕು.
ಬೌಲ್ಗೆ ನೀಟಾಗಿ ಹಾಕೊಂಡ ನಂತರ ಅದರಲ್ಲಿರುವಂತಹ ಆಕ್ಟಿವೇಟರ್ನ ಸ್ವಲ್ಪ ಪ್ರಮಾಣದಲ್ಲಿ, ಅಂದರೆ ಸ್ವಲ್ಪನೇ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೋಬೇಕು. ಇದನ್ನು ಹಾಕೊಂಡ ನಂತರ ಆಕ್ಟಿವೇಟರ್ ಮತ್ತು ಬ್ಲೀಚ್ ಕ್ರೀಮ್ ಎರಡನ್ನೂ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಯಾವ ರೀತಿ ಅಂದರೆ ಆಕ್ಟಿವೇಟರ್ ನೀಟಾಗಿ ಕ್ರೀಮಲ್ಲಿ ಕರಗಬೇಕು, ಆ ರೀತಿ ನೀಟಾಗಿ ಕ್ರೀಮ್ನ ನಾವು ಮಾಡ್ಕೋಬೇಕು. ಬ್ಲೀಚ್ ಕ್ರೀಮ್ನ ಮತ್ತು ಆಕ್ಟಿವೇಟರ್ನ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನೀಟಾಗಿ ಕ್ರೀಮಾಗಿ ಕನ್ವರ್ಟ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ನಾನು ಮಾಡ್ತಾ ಇದ್ದೀನಲ್ಲ, ಇದೇ ರೀತಿ ನೀಟಾಗಿ ಬ್ಲೀಚ್ನ ಮತ್ತು ಆಕ್ಟಿವೇಟರ್ನ ಎರಡನ್ನೂ ಸಹ ಮಿಕ್ಸ್ ಮಾಡಬೇಕು. ಇನ್ ಕೇಸ್ ನೀವು ಮಿಕ್ಸ್ ಮಾಡಿಲ್ಲ ಅಂತ ಅಂದರೆ ಅದು ವೈಟ್ ಪ್ಯಾಚಸ್ ಆಗೋ, ಆಕ್ಟಿವೇಟರ್ ಒಂದೇ ಕಡೆ ಇದ್ದು ಆ ಬ್ಲೀಚ್ನ ಅಪ್ಲೈ ಮಾಡಿದವಾಗ ಅಲ್ಲಿ ವೈಟ್ ಜಾಸ್ತಿ ವೈಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಸಮ ಪ್ರಮಾಣದಲ್ಲಿ ಎರಡನ್ನೂ ನಾವು ಮಿಕ್ಸ್ ಮಾಡೋದ್ರಿಂದ ಈ ರೀತಿ ಕ್ರೀಮ್ ಆಗುತ್ತೆ. ಆನಂತರ ಕಸ್ಟಮರ್ಗೆ ನಾವು ಫಸ್ಟು ನಾನು ತೋರಿಸ್ದಾಗೆ ನೀಟಾಗಿ ಹೇರ್ಸ್ನೆಲ್ಲ ಹಿಂಭಾಗಕ್ಕೆ ತಕ್ಕೊಂಡು ಫೇಶಿಯಲ್ ಬ್ಯಾಂಡ್ನ ನಾವು ನೀಟಾಗಿ ಹಾಕೋಬೇಕು. ನೋಡಿ, ನಾನು ಈ ರೀತಿ ಹಾಕೋತಾ ಇದ್ದೀನಿ. ಇದೇ ರೀತಿ ನೀವು ಸಹ ಹಾಕೊಂಡು ನೀಟಾಗಿ ಲಾಕ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಲಾಕ್ ಮಾಡಿಕೊಂಡು ಸ್ಮಾರ್ಟ್ ಟೈಟ್ ಬಂದಿಲ್ಲ ಅಂದರೆ ಒಂದು ಟಿಕ್ ಟಾಕ್ ಕ್ಲಿಪ್ಪಿಂದ ಎರಡು ಹೇರ್ಸ್ ಮತ್ತು ಬ್ಯಾಂಡ್ ಎರಡನ್ನು ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ನೀವು ಅದೇ ರೀತಿ ಲಾಕ್ ಮಾಡ್ಕೊಳ್ಳಿ. ಅನಂತರ ಇವರಿಗೆ ನಾನು ಫಸ್ಟು ಕ್ಲೆನ್ಸಿಂಗ್ ಮಾಡಬೇಕು. ಬ್ಲೀಚ್ ಮಾಡೋ ಮುನ್ನ ಯಾರೇ ಆದರೂ ಸಹ ನಾವು ಕ್ಲೆನ್ಸಿಂಗ್ ಮಾಡಬೇಕು. ಇದಕ್ಕೆ ಕ್ಲೆನ್ಸಿಂಗ್ ಮಿಲ್ಕ್ ನಾನು ತೋರಿಸ್ಲಿಲ್ಲ, ಸಾರಿ ಮರ್ತ್ಬಿಟ್ಟೆ. ಕ್ಲೆನ್ಸಿಂಗ್ ಮಿಲ್ಕಿಂದ ನಾವು ಅವ್ರಿಗೆ ಕ್ಲೆನ್ಸಿಂಗ್ ಮಾಡಬೇಕು. ಯಾಕೆ ಕ್ಲೆನ್ಸಿಂಗ್ ಮಾಡಬೇಕು ಅಂತ ಅಂದರೆ, ಅವರು ಪಾರ್ಲರ್ ಮುನ್ನ ಬರೋ ಮುಂಚೆ ಏನಾದರೂ ಫೇಸ್ಗೆ ಕ್ರೀಮ್ಸ್ನ ಅಪ್ಲೈ ಮಾಡ್ಕೊಂಡ್ ಬಂದಿದ್ರೆ ಅಥವಾ ಧೂಳು ಪೊಲ್ಯೂಷನಲ್ಲಿ ಬಂದಿದ್ರೆ, ಅದೇನಾದರೂ ಫೇಸ್ ಮೇಲಿದ್ರೆ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳೋದಕ್ಕೆ ನಾವು ಕ್ಲೀನಪ್ ಅಥವಾ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ. ಸೊ ನಾನು ಮೊದಲಿಗೆ ಇವರಿಗೆ ರೋಸ್ ವಾಟರ್ನ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಫಸ್ಟು ನಾನು ನೀಟಾಗಿ ಫೇಸ್ಗೆಲ್ಲ ರೋಸ್ ವಾಟರ್ನ ಸ್ಪ್ರೇ ಮಾಡಿಕೊಂಡು ಅನಂತರ ಕ್ಲೆನ್ಸಿಂಗ್ ಮಾಡ್ಕೋತೀನಿ. ನೋಡಿ, ರೋಸ್ ವಾಟರ್ ಅಪ್ಲೈ ಮಾಡಿದ ನಂತರ ಕ್ಲೆನ್ಸಿಂಗ್ನ ತಗೊಂಡು ಯಾವುದಾದ್ರೂ ಕ್ಲೆನ್ಸರ್ ಇರ್ಬೋದು, ಅದು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ ಕ್ಲೆನ್ಸಿಂಗ್ ಮಿಲ್ಕ್ ಅಂತ, ಅದನ್ನಾದರೂ ತೊಗೋಬೋದು. ಅಥವಾ ಅದು ಸಿಕ್ಕಿಲ್ಲ ಅಂತ ಅಂದರೆ ಫೇಶಿಯಲಲ್ಲೇ ಬರುವಂಥ ಒಂದು ಕ್ಲೆನ್ಸರ್ನ ನಾನು ಇವ್ರಿಗೆ ಯೂಸ್ ಮಾಡ್ತಾ ಇದ್ದೀನಿ. ಏನು ಸಿಕ್ಕಿಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ಸಿಗುವಂಥ ಹಾಲನ್ನಾದರೂ ಹಾಕ್ಕೊಂಡು ನಾವು ಕ್ಲೆನ್ಸ್ ಮಾಡ್ಕೊಬೋದು. ಜಸ್ಟ್ ಫೇಸಲ್ಲಿರುವಂತಹ ಇದನ್ನು ನಾವು ರಿಮೂವ್ ಮಾಡೋದಕ್ಕೆ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ. ನೋಡಿ, ನೀಟಾಗಿ ಕ್ಲೆನ್ಸಿಂಗ್ ಕ್ರೀಮ್ನ ಹಾಕ್ಕೊಂಡು ನಾನು ಇವ್ರಿಗೆ ಮಸಾಜ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಇದೇ ರೀತಿ ನಾವು ಬ್ಲೀಚ್ ಮಾಡೋ ಕ್ರಮ ಆಗಿರುತ್ತೆ. ಫಸ್ಟಿಗೆ ನಾವು ಕ್ಲೆನ್ಸಿಂಗ್ನ ಮಾಡ್ಕೊಬೇಕು. ನಾನು ಫಸ್ಟ್ ರೋಸ್ ವಾಟರ್ನ ಅಪ್ಲೈ ಮಾಡಿಕೊಂಡು ಆನಂತರ ಕ್ಲೆನ್ಸಿಂಗ್ ಮಿಲ್ಕ್ನ ಫೇಸ್ ಮೇಲೆ ಅಪ್ಲೈ ಮಾಡಿಕೊಂಡು ನೀಟಾಗಿ ಇವರಿಗೆ ಮಸಾಜ್ನ ಮಾಡ್ತಾ ಇದ್ದೀನಿ. ಅಂದರೆ ಕ್ಲೆನ್ಸಿಂಗ್ ಮಾಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ಕ್ಲೆನ್ಸಿಂಗ್ ಮಾಡ್ಕೊಳೋ ವಿಧಾನನ ನಾನು ನೀಟಾಗಿ ತೋರಿಸಿದ್ದೀನಿ. ಸೊ ಕ್ಲೆನ್ಸಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದು ಫೇಶಿಯಲ್ಗೂ ಸಹ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನೀಟಾಗಿ ಈ ಪ್ರೊಸೀಜರ್ಗಳನ್ನ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅನ್ನೋದನ್ನ ನೀಟಾಗಿ ನೀವು ಅಬ್ಸರ್ವ್ ಮಾಡಿ ತಿಳ್ಕೊಳ್ಳಿ. ನೋಡಿ, ಈ ರೀತಿ ನಾನು ನೀಟಾಗಿ ಇವರಿಗೆ ಕ್ಲೆನ್ಸಿಂಗ್ನ ಮಾಡೋದ್ರ ಮುಖಾಂತರ ಮಸಾಜ್ ಕೊಡ್ತಾ ಇದ್ದೀನಿ. ಸೊ ಈ ರೀತಿ ಮಸಾಜ್ ಮಾಡಿ ಕ್ಲೆನ್ಸಿಂಗ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಇರುವಂತಹ ಅನೇಕವಾದಂತಹ ಇದಾಗಿರ್ಬೋದು, ಧೂಳಾಗಿರ್ಬೋದು, ಡಸ್ಟ್ ಆಗಿರ್ಬೋದು, ಏನೇ ಒಂದು ಇದ್ರೂ ಮುಖಕ್ಕೆ ನೀಟಾಗಿ ಕ್ಲೆನ್ಸ್ ಮಾಡೋದ್ರಿಂದ ಅದು ಕ್ಲೆನ್ಸಿಂಗ್ ಅಲ್ಲಿ ಬಂದ್ಬಿಡುತ್ತೆ ನಮಗೆ. ಅನಂತರ ಇದನ್ನ ನೀಟಾಗಿ ನಾವು ರಿಮೂವ್ ಮಾಡ್ಕೊಬೋದು. ಒಂದು ಸ್ಪೆಷಲ್ ಸ್ಪಾಂಜಲ್ಲಿ ಇದನ್ನ ತೆಗಿಯೋದ್ರ ಮುಖಾಂತರ ಆ ಕೊಳೆ ಎಲ್ಲ ಸ್ಪಾಂಜಲ್ಲಿ ಬಂದ್ಬಿಡುತ್ತೆ. ಸೊ ಫೇಸಲ್ಲಿ ಏನೇ ಕೊಳೆ ಇದ್ರೂ ಕ್ಲೆನ್ಸಿಂಗ್ ಮಾಡೋದ್ರ ಮುಖಾಂತರ ನೀಟಾಗಿ ನಾವು ತಕ್ಕೊಂಡ್ಬಿಡ್ಬೋದು. ಸೊ ಕ್ಲೆನ್ಸಿಂಗ್ ತುಂಬಾನೇ ಇಂಪಾರ್ಟೆಂಟ್. ನಾವು ಫೇಶಿಯಲ್ ಆಗಿರ್ಬೋದು, ಬ್ಲೀಚ್ ಆಗಿರ್ಬೋದು, ಏನೇ ಮಾಡೋದಕ್ಕೂ ಮುಂಚೆ ಫೇಸ್ಗೆ ನಾವು ಕ್ಲೆನ್ಸಿಂಗ್ನ ಅಪ್ಲೈ ಮಾಡಲೇಬೇಕು, ಕ್ಲೆನ್ಸಿಂಗ್ ನಾವು ಮಾಡಲೇಬೇಕು. ಸೊ ನಾನು ಕ್ಲೆನ್ಸಿಂಗ್ನ ಇವ್ರಿಗೆ ನೀಟಾಗಿ ಮಾಡ್ಕೋತಾ ಇದ್ದೀನಿ. ಇವ್ರ ಚರ್ಮ ಸ್ವಲ್ಪ ಟ್ಯಾನ್ ಆಗಿದೆ, ಅದೇ ರೀತಿ ವೈಟ್ ಪ್ಯಾಚಸ್ ಆಗಿದೆ, ಮತ್ತೆ ಸ್ವಲ್ಪ ಇದಾಗಿದೆ, ಡಸ್ಟ್ ಆಗಿದೆ. ಸೊ ನೀಟಾಗಿ ನೋಡಿ ನಾನು ಕ್ಲೆನ್ಸಿಂಗ್ನ ಮಾಡ್ಕೋತಾ ಇದ್ದೀನಿ. ಸೊ ಕ್ಲೆನ್ಸಿಂಗ್ನ ನೋಡ್ಕೊಳ್ಳಿ ನೀಟಾಗಿ. ಮೂಗಿನ ಕೆಳಭಾಗದಲ್ಲಾಗಿರ್ಬೋದು ನೀಟಾಗಿ ಕ್ಲೆನ್ಸ್ನ ಮಾಡ್ಕೊಬೇಕು. ನಿಧಾನಕ್ಕೆ ಅವ್ರಿಗೆ ಸ್ಯಾಟಿಫಿಕೇಶನ್ ಆಗಬೇಕು. ನಾವು ಮಾಡೋ ಕ್ಲೆನ್ಸಿಂಗು ನೀಟಾಗಿ ಮಾಡ್ಕೊಬೇಕು. ಎಲ್ಲ ಕಡೆ ನೀಟಾಗಿ ಮಸಾಜ್ ಮಾಡೋದ್ರ ಮುಖಾಂತರ ಕ್ಲೆನ್ಸಿಂಗ್ನ ನಾವು ಮಾಡ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಕ್ಲೆನ್ಸಿಂಗ್ನ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಾ ಅಲ್ವಾ ಫ್ರೆಂಡ್ಸ್? ಸೊ ನೋಡಿ, ನೀಟಾಗಿ ಕ್ಲೆನ್ಸ್ನ ಮಾಡ್ಕೊಳ್ಳಿ. ಐಬ್ರೋಸಲ್ಲಿ ನೀಟಾಗಿ ಮಸಾಜ್ ತಕ್ಕೊಳ್ಳಿ, ಮತ್ತು ಸೆಂಟ್ರ್ ಪಾಯಿಂಟಲ್ಲೂ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಇವ್ರ ಕಣ್ಣತ್ರ ತುಂಬ ಡಾರ್ಕ್ ಸರ್ಕಲ್ ಇದೆ. ಸೊ ಹಾಗಾಗಿ ಬ್ಲೀಚ್ನ ನಾವು ಕಣ್ಣಿನ ಭಾಗದಲ್ಲಿ ಅಪ್ಲೈ ಮಾಡೋದಿಲ್ಲ. ಅದಕ್ಕೆ ನೀಟಾಗಿ ಕಣ್ಣಿಗೆ ಮಸಾಜ್ ಕೊಡೋದ್ರಿಂದ ಕಣ್ಣು ತುಂಬ ರಿಲ್ಯಾಕ್ಸ್ ಆಗುತ್ತೆ ಮತ್ತು ಡಾರ್ಕ್ ಸರ್ಕಲ್ ಕಮ್ಮಿ ಆಗೋದಕ್ಕೂ ಸಹ ಹೆಲ್ಪ್ ಮಾಡುತ್ತೆ. ಸೊ ಈ ರೀತಿ ಕ್ಲೆನ್ಸಿಂಗ್ ಮಾಡಿಕೊಂಡು ನೀಟಾಗಿ ವಾಶ್ ಮಾಡ್ಕೊಬೇಕು ನಾವು.
ನೋಡಿ, ಸ್ಪೆಷಲ್ ಸ್ಪಾಂಜಿಂದ ನಾನು ನೀಟಾಗಿ ಎಲ್ಲ ರಿಮೂವ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀವು ಸಹ ಕ್ಲೆನ್ಸಿಂಗ್ ಆದ ನಂತರ ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಾ ಅಲ್ವಾ? ಸೊ ಇದೇ ರೀತಿ ನೀಟಾಗಿ ಎಲ್ಲ ರಿಮೂವ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಎಲ್ಲನೂ ರಿಮೂವ್ ಮಾಡ್ಕೊಬೇಕು. ಎಲ್ಲೂ ಸಹ ಕ್ಲೆನ್ಸಿಂಗ್ ಎಂದು ಇರಬಾರ್ದು ನಮಗೆ. ನೋಡಿ, ನೀಟಾಗಿ ಎಲ್ಲ ನಾನು ತಕ್ಕೋತಾ ಇದ್ದೀನಿ. ತಕ್ಕೊಂಡೆ ನೋಡಿದ್ರಾ? ಇದೇ ರೀತಿ ನೀವು ಸಹ ತಕ್ಕೋಬೇಕು. ಈ ರೀತಿ ತಕ್ಕೊಂಡು ಆದಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಂತಹ ಬ್ಲೀಚ್ ಕ್ರೀಮ್ನ ಕೆಳಗಡೆ ಭಾಗದಿಂದ ಮೇಲ್ಗಡೆ ಭಾಗದವರೆಗೂ ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಎಲ್ಲೂ ಸಹ ಗ್ಯಾಪ್ ಬಿಡದೇನೆ ಕಣ್ಣಿನ ಭಾಗ ಮತ್ತು ತುಟಿಯ ಭಾಗದಲ್ಲಿ ಗ್ಯಾಪ್ನ ಬಿಟ್ಟು ನಾವು ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಸೊ ಈ ರೀತಿ ಅಪ್ಲೈ ಮಾಡ್ಕೊಂಡ್ಮೇಲೆ ಅದನ್ನು 20 ಮಿನಿಟ್ಸ್ ಅಥವಾ 15 ಮಿನಿಟ್ಸ್, ಅವ್ರ ಸ್ಕಿನ್ನ ಟೈಪ್ ಮೇಲೆ, ತುಂಬ ಸ್ಕಿನ್ನು ರಫ್ ಆಗಿದೆ ಅಥವಾ ಡೆಡ್ ಸ್ಕಿನ್ ಇದೆ ಅನ್ನೋರಿಗೆ 20 ಮಿನಿಟ್ಸ್ ಬಿಡಬೇಕಾಗುತ್ತೆ. ತುಂಬ ಸೆನ್ಸಿಟಿವ್ ಇದೆ ಅನ್ನೋರಿಗೆ 10 ನಿಮಿಷ ಸಾಕು, ಅದ್ರ ಮೇಲೆ ಬೇಡ. ಇನ್ನು ನಾರ್ಮಲ್ ಸ್ಕಿನ್ ಆಗಿರೋರಿಗೆ 15 ನಿಮಿಷಗಳ ಕಾಲ ಟೈಮಿಂಗ್ಸ್ನ ನೋಡಿಕೊಂಡು ನಾವು ಅಪ್ಲೈ ಮಾಡ್ಕೊಬೇಕು. ನೀಟಾಗಿ ಈ ರೀತಿ ಅಪ್ಲೈ ಮಾಡಿಕೊಂಡು ಫೇಸ್ ಫುಲ್ಲು ನಾವು ಬ್ಲೀಚ್ನ ಅಪ್ಲೈ ಮಾಡಬೇಕು. ಸೊ ಹೇರ್ಸ್ ಐಬ್ರೋಸ್ ಮಾತ್ರ, ಐಬ್ರೋಗೆ ಈ ಬ್ಲೀಚ್ ಟಚ್ ಆಗದೆ ಇರೋ ಥರ ನೋಡ್ಕೊಬೇಕು. ನೀಟಾಗಿ ಎಲ್ಲ ಅಪ್ಲೈ ಮಾಡಿಕೊಂಡು ನೋಡಿ, ಈ ರೀತಿ ಅಪ್ಲೈ ಮಾಡ್ಕೊಬೇಕು. ನಾನು ಬ್ರಷಲ್ಲಿ ಹಾಕ್ತಾ ಇದ್ದೀನಿ. ಸೊ ನೀವು ಕೈಯಲ್ಲಿ ಬೇಕಾದರೂ ಹಾಕ್ಬೋದು. ನೀಟಾಗಿ ಅಪ್ಲೈ ಮಾಡಬೇಕು. ಈ ರೀತಿ ಕಣ್ಣಿನ ಕೆಳಭಾಗದಲ್ಲಿ ಸ್ವಲ್ಪ ಜಾಗನ ಬಿಟ್ಟು ನೀಟಾಗಿ ಎಲ್ಲ ಕಡೆ ನಾವು ಬ್ಲೀಚ್ನ ಅಪ್ಲೈ ಮಾಡಬೇಕು. ಬ್ಲೀಚ್ನ ಕಣ್ಣಿನ ಮೇಲೆ ಯಾವುದೇ ಕಾರಣಕ್ಕೂ ಅಪ್ಲೈ ಮಾಡಬಾರ್ದು. ಬ್ಲೀಚಲ್ಲಿರುವಂತಹ ಆಕ್ಟಿವೇಟರ್ ನಮಗೆ ಡೆಡ್ ಸ್ಕಿನ್ನ ರಿಮೂವ್ ಮಾಡೋದಕ್ಕೆ ಮತ್ತು ಏನೇ ಟ್ಯಾನ್ ಇದ್ರೂ ಸಹ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಬ್ಲೀಚ್ನ ಅಪ್ಲೈ ಮಾಡಿದಾಗ ನಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ ಜಾಸ್ತಿ ಇದೆ, ಸ್ವಲ್ಪ ನಮಗೆ ಕಡ್ತಾ ಬರುತ್ತೆ, ಅಂದರೆ ಕೆರೆಯೋ ರೀತಿ ಇಚ್ಚಿಂಗ್ ಆಗುತ್ತೆ. ಸೊ ಅವಾಗ ನಾವು ಇಚ್ಚಿಂಗ್ ಮಾಡ್ಕೊಬಾರ್ದು. ನೀಟಾಗಿ ಅವರಿಗೆ ಹೇಳಬೇಕು, ಈ ಥರ ಆಗುತ್ತೆ, ಸೊ ದಯವಿಟ್ಟು ಆ ಥರ ಮಾಡಬೇಡಿ, ನಿಮ್ಮ ಡೆಡ್ ಸ್ಕಿನ್ ರಿಮೂವ್ ಆಗ್ತಾ ಇದೆ ಅಂತ ಹೇಳಬೇಕು ಕಸ್ಟಮರ್ಗೆ. ನಾವು ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಇನ್ನೊಂದು ಐಬ್ರೋಗೆ ಏನಕ್ಕೆ ಹಾಕ್ಬಾರ್ದು ಅಂತಂದರೆ, ಇದು ತುಂಬ ಇಂಪಾರ್ಟೆಂಟ್ ಆಗಿರೋ ವಿಷಯ. ಐಬ್ರೋ ಮೇಲೆ ಹಾಕಿದಾಗ ಇದರಲ್ಲಿ ಇರುವಂತಹ ಆಕ್ಟಿವೇಟರ್ ಕೂದಲಿನ ಕಪ್ಪು ಬಣ್ಣವನ್ನು ಎಲ್ಲೋ ಅಂದರೆ ಸ್ಕಿನ್ ಕಲರ್ಗೆ ಟರ್ನ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆದ ಕಾರಣ ನಾವು ಐಬ್ರೋಸ್ಗೆ ಇದನ್ನ ಟಚ್ ಮಾಡಲೇಬಾರ್ದು. ಇನ್ ಕೇಸ್ ಟಚ್ ಆಗಿದ್ರು ಸಹ ಅದನ್ನ ನಾವು ಸ್ಪೆಷಲ್ ಸ್ಪಾಂಜಿಂದ ನೀಟಾಗಿ ರಿಮೂವ್ ಮಾಡಿಕೊಂಡು ಇದೇ ರೀತಿ ನಾವು ಬ್ಲೀಚ್ನ ಅಪ್ಲೈ ಮಾಡಬೇಕು.
ಸೊ ನೋಡಿ, ಈ ರೀತಿ ಬ್ಲೀಚ್ನ ಅಪ್ಲೈ ಮಾಡಬೇಕು. ಈ ರೀತಿ ಬ್ಲೀಚ್ನ ಅಪ್ಲೈ ಮಾಡೋದ್ರಿಂದ ಇನ್ನೂ ಒಂದು ಬೆನಿಫಿಟ್ಸ್ ಇದೆ. ಏನಪ್ಪಾ ಅಂತ ಅಂದರೆ, ನಮ್ಮ ಫೇಸಲ್ಲಿರುವಂತಹ ಬೇಬಿ ಹೇರ್ಸ್ನ ಇದು ಯೆಲ್ಲೋ ಕಲರ್ ಅಂದರೆ ನಮ್ಮ ಸ್ಕಿನ್ನಿನ ಕಲರ್ಗೆ ಟರ್ನ್ ಮಾಡುತ್ತೆ. ಸೊ ಈ ಎರಡು ಬ್ಲೀಚ್ ಮಾಡೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಈ ರೀತಿ ನಾನು ಇವರಿಗೆ ಬ್ಲೀಚ್ನ ಅಪ್ಲೈ ಮಾಡಿದ್ದೀನಿ. ಸೊ ನಾವು ಕಸ್ಟಮರ್ಗೆ ಕಣ್ಣ ಬಿಡಬೇಡಿ ಅಂತ ಹೇಳಬೇಕು. ಇದರಲ್ಲಿರುವಂತಹ ಆಕ್ಟಿವೇಟರು ಸ್ವಲ್ಪ ಇದಾಗಿರೋದ್ರಿಂದ ಕಣ್ಣು ಉರಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ಕಣ್ಣನ್ನ ಬಿಡಿ ಅಂತ ಹೇಳ್ಬಾರ್ದು, ಕಣ್ಣನ್ನ ಕ್ಲೋಸ್ ಮಾಡಿ ಅಂತ ಹೇಳ್ಬಿಟ್ಟು ಕಣ್ಣಿಗೆ ಸ್ವಲ್ಪ ರೋಸ್ ವಾಟರ್ನಿಂದ ಕಾಟನ್ನ ಇಟ್ಟು ಪ್ಯಾಕ್ ಹಾಕಬೇಕು. ಸೊ ನೋಡಿ, ನಾನು ಈ ರೀತಿ ಕಾಟನ್ ಮೇಲೆ ರೋಸ್ ವಾಟರ್ನ ಸ್ಪ್ರೇ ಮಾಡಿ ಬಿಡ್ತಾ ಇದ್ದೀನಿ. ಸೊ 20 ಮಿನಿಟ್ಸ್ ಬ್ಲೀಚ್ನ ಅಪ್ಲೈ ಮಾಡಿ ಬಿಡಬೇಕು. ಅನಂತರ ನೋಡಿ, ನಾನು ಹೇಳಿದ್ನಲ್ಲ, ಸ್ಪೆಷಲ್ ಸ್ಪಾಂಜಿಂದ ಐಬ್ರೋಗೆ ಎಲ್ಲಾದ್ರೂ ಟಚ್ ಆಗಿದ್ರೆ ಅದನ್ನು ರಿಮೂವ್ ಮಾಡ್ಕೊಬೇಕು. ಸೊ ಈ ರೀತಿ ನಾನು ರಿಮೂವ್ ಮಾಡ್ಕೊಂಡಿದ್ದೀನಿ. ಮತ್ತು ಕಣ್ಣಿನ ಮೇಲೆ ರೋಸ್ ವಾಟರ್ ಪ್ಯಾಕ್ನ ಹಾಕಿದ್ದೀನಿ. ಕಾಟನ್ ಮೇಲೆ ಡ್ರೈ ಆಗಕ್ಕೆ ಬಿಡ್ತಾ ಇದ್ದೀನಿ. ಡ್ರೈ ಆದಮೇಲೆ ನೀಟಾಗಿ ಅದನ್ನು ರಿಮೂವ್ ಮಾಡ್ಕೊಬೇಕು. 20 ನಿಮಿಷ ಆಗಿದೆ, ಇವತ್ತು ಡ್ರೈ ಆಗಿದೆ ನೋಡಿ, ಕಾಣಿಸ್ತಾ ಇದೆ. ಇವಾಗ ನೀಟಾಗಿ ಅದನ್ನು ರಿಮೂವ್ ಮಾಡ್ಕೊಬೇಕು. ರಿಮೂವ್ ಮಾಡ್ಕೊಳೋದಕ್ಕೆ ಒಂದು ಫೇಶಿಯಲ್ ಇದರಲ್ಲೇ ಒಂದು ಚಾಕು ಸ್ಪೂನ್ ಥರ ಕೊಟ್ಟಿರ್ತಾರೆ. ಅದನ್ನು ನೋಡಿ, ಇದು ಇದೆಯಲ್ಲ, ಈ ಥರ ಸ್ಪೂನ್ ಟೈಪಲ್ಲಿ ಇರುತ್ತೆ. ಕಾಟನ್ನ ತಕ್ಕೊಂಡು ನೀಟಾಗಿ ಅನಂತರ ಆ ಸ್ಪೂನಿಂದ ನೀಟಾಗಿ ಎಲ್ಲ ರಿಮೂವ್ ಮಾಡ್ಕೊಬೇಕು. ಈ ರೀತಿ ನೋಡಿ, ಈ ರೀತಿ ರಿಮೂವ್ ಮಾಡೋದ್ರಿಂದ ಡೆಡ್ ಸ್ಕಿನ್ ಸಹ ಕ್ರೀಮ್ ಜೊತೆ ಬಂದ್ಬಿಡುತ್ತೆ. ಸೊ ನೀಟಾಗಿ ಇದನ್ನು ನಾವು ಇದೇ ರೀತಿ ತಕ್ಕೊಬೇಕು. ನೋಡಿ, ನಾನು ತಕ್ಕೋತಾ ಇದ್ದೀನಲ್ಲ, ಇದೇ ರೀತಿ ನೀಟಾಗಿ ತಕ್ಕೊಬೇಕು. ನೋಡಿ, ಕೆಳಭಾಗದಿಂದ ಮೇಲ್ಭಾಗಕ್ಕೆ ಈ ರೀತಿ ನೀಟಾಗಿ ಎತ್ಕೋಬೇಕು. ನೋಡಿ, ನಾನು ನೀಟಾಗಿ ಯಾವ ರೀತಿ ತಕ್ಕೋತಾ ಇದ್ದೀನೋ ನೀವು ಸಹ ಅದೇ ರೀತಿ ಕಸ್ಟಮರ್ಗೆ ಮಾಡೋದಾದರೆ ಇದೇ ರೀತಿ ಸರ್ವಿಸ್ನ ನೀವು ಕೊಡಬೇಕು. ಇಲ್ಲ ಮನೆಯಲ್ಲೇ ನಾವೇ ಮಾಡ್ಕೋತೀವಿ ಅನ್ನೋದಾದ್ರೂ ಸಹ ಹೀಗೆ ಮಾಡ್ಕೊಬೇಕು. ನೀವೇ ಆದರೂ ಮಾಡ್ಕೊಬೋದು ಅಥವಾ ಕಸ್ಟಮರ್ಗಾದರೂ ಸರ್ವಿಸ್ ಕೊಡ್ಬೋದು. ಎರಡೂ ರೀತಿಯೂ ಸಹ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಬ್ಯೂಟಿಷಿಯನ್ ಕ್ಲಾಸ್ ಟೀಚ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ಎರಡಕ್ಕೂ ಹೆಲ್ಪ್ ಆಗುತ್ತೆ ಅನ್ನೋ ಇದರಲ್ಲೇ ನಾನು ನಿಮಗೆ ಎಲ್ಲ ವಿಧಾನಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ಕೊಳ್ಳಿ, ಇದೇ ರೀತಿ ನೀಟಾಗಿ ಎಲ್ಲನೂ ರಿಮೂವ್ ಮಾಡ್ಕೊಬೇಕು. ಎಲ್ಲೂ ಸಹ ಇರದೆ ನೀಟಾಗಿ ರಿಮೂವ್ ಮಾಡ್ಕೊಳ್ಳಿ.
ಅನಂತರ ಸ್ಪಾಂಜಿಂದ ನೀಟಾಗಿ ಇವ್ರಿಗೆ ನಾನು ಎಲ್ಲ ಕ್ಲೀನ್ ಮಾಡಿದ್ದೀನಿ. ನೋಡಿ, ಫೇಸ್ ಎಷ್ಟು ಕ್ಲಿಯರೆನ್ಸ್ ಆಗಿ ಕಾಣ್ತಾ ಇದೆ. ಈ ರೀತಿ ಬ್ಲೀಚ್ ಮಾಡೋದ್ರಿಂದ ನಾವು ಫೇಸ್ನ ವೈಟ್ನಿಂಗ್ ಆಗಿ ಇಟ್ಕೊಳೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೀವು ಬ್ಲೀಚ್ ಮಾಡೋ ವಿಧಾನನ ನೀಟಾಗಿ ಈ ವಿಡಿಯೋದಲ್ಲಿ ಕಲ್ತಿದ್ದೀರಾ ಅಂತ ನಾನು ತಿಳ್ಕೊತಾ ಇದ್ದೀನಿ. ನೋಡಿ, ಇವ್ರ ಫೇಸ್ನ ನೋಡಿ. ಸೊ ಈ ರೀತಿ ಬ್ಲೀಚ್ನ ಮಾಡೋ ವಿಧಾನನ ನಾವು ತಿಳ್ಕೊಂಡ್ವಿ. ಇದೇ ರೀತಿ ಬ್ಲೀಚ್ನ ನೀಟಾಗಿ ನಾವು ಕಸ್ಟಮರ್ಗಾಗಿರ್ಬೋದು ಅಥವಾ ನಮ್ಮ ಮನೆಯಲ್ಲೇ ಇರೋವಂಥವ್ರಿಗಾಗಿರ್ಬೋದು ಈಸಿಲಿ ನಾವು ಮಾಡ್ಕೊಬೋದು. ಸೊ ಸಣ್ಣ ಸಣ್ಣ ಸ್ಮಾಲ್ ಸೈಜಿನ ಬ್ಲೀಚ್ಗಳು ನಮಗೆ ಮೆಡಿಕಲ್ ಸ್ಟೋರಲ್ಲಿ ಆಗಿರ್ಬೋದು, ಫ್ಯಾನ್ಸಿ ಸ್ಟೋರಲ್ಲಿ ಆಗಿರ್ಬೋದು ಅಥವಾ ಆನ್ಲೈನಲ್ಲಿ ಆಗಿರ್ಬೋದು ಸಿಗುತ್ತೆ. ಸೊ ನಾವು ಈಸಿಯಾಗಿ ಬ್ಲೀಚ್ ಕ್ರೀಮ್ನ ಫೇಸ್ಗೆ ಮನೆಯಲ್ಲೇ ಹಾಕ್ಕೊಬೋದು. ಸೊ ಇದರಲ್ಲಿ ಮುಖ್ಯವಾಗಿ ಗೊತ್ತಾಗಬೇಕಾಗಿರೋ ವಿಷಯ ಏನಂದ್ರೆ, ಆಕ್ಟಿವೇಟರ್ನ ನಮಗೆ ಎಷ್ಟು ಬೇಕೋ ಅಷ್ಟನ್ನೇ, ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ, ಒಂದಿಷ್ಟು ಪ್ರಮಾಣದಲ್ಲಿ ನಾವು 3 ಸ್ಪೂನ್ಗೆ ಸ್ವಲ್ಪನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಪ್ಯಾಚಸ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಅದಕ್ಕೆ ಕ್ರೀಮ್ನ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ಕೈ ಬೆರಳಲ್ಲಾದ್ರೂ ನಾವು ಮಿಕ್ಸ್ ಮಾಡ್ಕೋಬಹುದು, ಇಲ್ಲ ಅಂತ ಅಂದ್ರೆ ಬ್ರಷ್ ಅಲ್ಲಾದ್ರೂ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡು ಕಸ್ಟಮರ್ಗೆ ಅಪ್ಲೈ ಮಾಡ್ಬೇಕಾಗುತ್ತೆ, ಅಥವಾ ನಮ್ಗೇನೆ ನಾವು ಅಪ್ಲೈ ಮಾಡ್ಕೊಬೇಕಾಗುತ್ತೆ. ಸೊ ಅಪ್ಲೈ ಮಾಡ್ಕೊಂಡು ನೀಟಾಗಿ ಎಲ್ಲ ರಿಮೂವ್ ಮಾಡಿ ತೆಗೆದ ನಂತರ ನಾವು ಮಾಡಬೇಕಾದಂತಹ ಕೆಲವು ಕ್ರಮಗಳಿವೆ. ಅವೇನಂತ ಅಂತ ಅಂದ್ರೆ, ನಾವು ಮೊದಲನೇದಾಗಿ ಫೇಸ್ಗೆ ಬಿಸಿನೀರ್ನ ಅಪ್ಲೈ ಮಾಡಬಾರ್ದು. 24 ಅವರ್ಸ್ ನಾವು ಇವತ್ತಿನ ಬೆಳಗ್ಗೆ ಬ್ಲೀಚ್ನ ಯಾವ ಟೈಮಿಂಗ್ಸ್ ಅಲ್ಲಿ ಅಪ್ಲೈ ಮಾಡಿರ್ತೀವೋ ಮುಂದಿನ ದಿನದ ಬೆಳಗ್ಗೆ ಆ ಟೈಮ್ವರೆಗೂ ನಾವು ಫೇಸ್ಗೆ ಯಾವುದೇ ರೀತಿಯಾದಂತಹ ಬಿಸಿ ನೀರಾಗಿರ್ಬೋದು, ಸೋಪ್ ಆಗಿರ್ಬೋದು, ಮಾಯಶ್ಚರೈಸರ್ ಆಗಿರ್ಬೋದು, ಅಥವಾ ಯಾರಾದ್ರೂ ಸ್ಕಿನ್ ಟ್ರೀಟ್ಮೆಂಟ್ ತಗೋತಾರೋ ಕ್ರೀಮ್ಸ್ನ ಅಪ್ಲೈ ಮಾಡ್ತಾರೆ. ಸೊ ಆ ಥರದವರು ಕ್ರೀಮ್ಸ್ಗಳನ್ನ ಅಪ್ಲೈ ಮಾಡಬಾರ್ದು. ಅದೇ ರೀತಿ ಬಿಸಿನೀರಿನಲ್ಲಿ ಜಾಸ್ತಿ ಮುಖನ ವಾಶ್ ಮಾಡಬಾರ್ದು, ಬಿಸಿಲಿಗೆ ಹೋಗಬಾರ್ದು. ಮೇನ್ ಇಷ್ಟನ್ನ ನಾವು ಮಾಡದೇ ಇದ್ರೆ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವೇನಾದ್ರೂ ಇದರಲ್ಲಿ ಒಂದನ್ನ ಫಾಲೋ ಮಾಡಿದ್ವಿ ಅಂತ ಅಂದ್ರೆ ನಮಗೆ ರ್ಯಾಷಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಮತ್ತೆ ಸ್ಕಿನ್ ಬ್ಲ್ಯಾಕ್ ವೈಟ್ ಹೋಗಿ ಬ್ಲ್ಯಾಕ್ ಕಲರ್ ಟರ್ನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಮುಖ್ಯವಾಗಿ ಇಷ್ಟು ಕ್ರಮಗಳನ್ನ ನಾವು ನೀಟಾಗಿ ಫಾಲೋ ಮಾಡಿದ್ದೆ ಆದ್ರೆ ಬ್ಲೀಚ್ನ ನಾವು ನೀಟಾಗಿ ಫೇಸ್ಗೆ ಅಪ್ಲೈ ಮಾಡ್ಕೊಳೋದ್ರಿಂದ ಒಳ್ಳೆ ಬೆನಿಫಿಟ್ಸ್ ನಮಗೆ ಸಿಗುತ್ತೆ. ಇದರಿಂದ ಎಷ್ಟು ಬೆನಿಫಿಟ್ಸ್ ಇದೆಯೋ ನಾವು ಅದನ್ನ ಫಾಲೋ ಅಪ್ ಮಾಡೋದ್ರಿಂದ ನಮ್ಮ ಸ್ಕಿನ್ನ ನಾವು ನೀಟಾಗಿ ಕಾಪಾಡ್ಕೊಬೋದು. ಬೈ ಚಾನ್ಸ್ ನಾವೇನಾದ್ರೂ ಈ ರೀತಿ ಬಿಸಿನೀರು ಹಾಕಿದ್ದಾಗಲಿ, ಸೋಪ್ ಹಾಕಿದ್ದಾಗಲಿ, ಮಾಯಶ್ಚರೈಸರ್ ಆಗಿರ್ಬೋದು ಅಥವಾ ಡೈಲಿ ಕ್ರೀಮ್ ಆಗಿರ್ಬೋದು, ಆಯಿಲ್ಮೆಂಟ್ಗಳನ್ನ ಅಪ್ಲೈ ಮಾಡ್ಕೊಳೋದ್ರಿಂದ ತುಂಬಾನೇ ಅನಾನುಕೂಲಗಳಾಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ಕಿನ್ನು ಬರ್ನ್ ಆಗಿ ಫುಲ್ ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ನೋಡಿಕೊಂಡು ಇದನ್ನ ಫಾಲೋ ಅಪ್ ಮಾಡಬೇಕು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ಮುಂದಿನ ವಿಡಿಯೋಗೆ ನಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಈ ವಿಡಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೆ ನಿಮಗೆ ಡೌಟ್.